ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಯಾವ್ದು ಸರ್ ಕಾರ್ ಗಾಡಿ ಹಾಕಿದ್ರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ಅದು?
ಅದು ಆಲ್ಟೋ LXI.
Alto LXI ಐತ್ರಾ, ಮಾರುತಿ ಸುಜುಕಿ?
ಹಾಂ, ಹೌದು.
ಓಕೆ, ಓನರ್ ಎಷ್ಟಾಗಿದ್ರಿ ಸರ್?
ಓನರ್ ಮೂರು.
ತೊಗೊಳೋರು ನಾಲ್ಕನೇ ಓನರು?
ಹೌದು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ರೀ?
ರನ್ನಿಂಗ್ ಜೆನ್ಯೂನ್ ಆಗಿ 75,000.
75,000 ಓಡೈತ್ರಿ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
Document ಎಲ್ಲ ರನ್ನಿಂಗ್ ಇದೆ, FC, insurance.
ಎಲ್ಲಿ ಮಟ್ಟ ಇದೆ sir FC?
FC 29, fresh ಆದದ್ದು ಮೊನ್ನೆ.
ಇನ್ಶೂರೆನ್ಸು?
ಇನ್ಸೂರೆನ್ಸ್ ಸಹ ಫ್ರೆಶ್ ಉಂಟು, ಅಕ್ಟೋಬರ್ ತನಕ ಏನೋ ಇರಬೇಕು.
ಓಕೆ ಸರ್, ಗಾಡಿ ಟೈರ್ ಕಂಡೀಷನು?
ಟೈರ್ ಕಂಡೀಷನ್ ತೊಂದರೆ ಇಲ್ಲ ಸರ್, ಒಂದು 75-80% ಇದೆ.
ಓಕೆ, ಸ್ಟೆಪ್ನಿನೂ ಐತ್ರಾ?
ಸ್ಟೆಪ್ನಿಯೂ ಇದೆ.
ಓಕೆ, ಮತ್ತು ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಹೇಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್.
ಅಗದಿ ಸ್ಮೂತ್ ವರ್ಕ್ ಆಗಿದೆಯಾ?
ಎಲ್ಲ ಸ್ಮೂತ್ ಇದೆ.
ಓಕೆ ಸರ್, ಮತ್ತು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್, ಟಿಂಕ್ರಿಂಗ್ ಕೆಲಸ ಏನಾರು ಇದೆಯಾ?
ಏನಾಗಿಲ್ಲ, ಏನಾಗಿಲ್ಲ, ಒರಿಜಿನಾಲಿಟಿ ಇದೆ.
ಓಕೆ, ಸಣ್ಣ ಪುಟ್ಟ ಮೇಜರ್ ಕೆಲಸ ಏನಿಲ್ವಾ?
ಕೆಲಸ ಏನಿಲ್ಲ, ಎಲ್ಲ ಕೆಲಸ ಮಾಡಿಸಿ ಆಗಿದೆ. ಇದ್ದದ್ದು ಎಲ್ಲ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮಾಡಿಸಿ ಆಗಿದೆ. ಶೋರೂಮ್ ಇಷ್ಟಿದೆ, ಶೋರೂಮ್ ಬಿಲ್ಲೇ ಇದೆ ತುಂಬ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸೆಂಟ್ರಲ್ ಲಾಕ್ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್.
ಸೆಂಟ್ರಲ್ ಹಾಕ್ಬಿಟ್ರೆ ಮ್ಯಾಗ್ ಕ್ಯಾರಿಯರ್ ಆಗಿರ್ಬೋದು, ಬಂಪರ್ ಆಗಿರ್ಬೋದು, ಏನಿಲ್ಲ ಸರ್?
ಇಲ್ಲ ಇಲ್ಲ, ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ. ಆಲ್ಟೋ ಕಾರಿಗೆ ಯೂಶ್ವಲಿ ಯಾರು ಕ್ಯಾರಿಯರ್ ಹಾಕೋದಿಲ್ಲ.
ಓಕೆ.
ಬಂಪರ್ ಇಲ್ಲ.
ಓಕೆ ಸರ್, ಇವಾಗ ಮೈಲೇಜ್ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ?
ಮೈಲೇಜ್ 18, 19.
ಓಕೆ.
20.
18, 18 ಪ್ಲಸ್ಸು.
ಹಾಂ, 18 plus.
Okay sir, music system ಹಾಕ್ಸಿದ್ರಾ ಗಾಡಿಗೆ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಉಂಟು.
ಓಕೆ, ಮತ್ತು ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಎಲ್ಲ ಸೂಪರ್ ಇದೆ, ಲೆದರ್ ಸೀಟ್ ಇದೆ.
ಓಕೆ ಸರ್, ಮತ್ತು ಏನು ಹೇಳತ್ತೆ ಸರ್ ಇದಕ್ಕೆ ಪ್ರೈಜ?
ಪ್ರೈಸು 1.80.
1,80,000ನಾ?
80,000, ಹಾಂ.
ಓಕೆ, ಮಾಡಲು 2009, ನೀವು ತರ್ಡ್ ಓನರಾ?
ಹಾಂ.
ಓಕೆ, ತೊಗೊಳೋರು ಬಂದ್ಬಿಟ್ಟು ಫೋರ್ತ್ ಓನರ್ ಆಗ್ತಾರೆ, ಓಕೆನಾ?
ಹೌದು ಹೌದು.
1,80,000ನಾ ಸರ್?
ಹೌದು ಹೌದು ಹೌದು.
ಓಕೆ, ಕೊಡೋ ರೇಟ್ ಏನು ಸರ್ ನಮ್ಮ ಕಡೆಯಿಂದ ಬಂದವರಿಗೆ ಸ್ಪೆಷಲ್?
ನಿಮ್ಮ ಕಡೆಯಿಂದ ಬಂದವರಿಗೆ 1.70 ಫೈನಲ್ ಟು ಫೈನಲ್.
1,70,000 ಕೊಡ್ತೀರಾ?
ಹೌದು.
ಓಕೆ, ಇವಾಗ 1,70,000 ಫೈನಲ್ ಸರ್, ಏನು ಬಂದರೆ ಇನ್ನೂ ಸ್ವಲ್ಪ ಜಾಗದ ಮೇಲೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಅದರಿಂದ ಹೆಚ್ಚು ಕಮ್ಮಿ ಕಷ್ಟ ಸರ್, ತುಂಬ ಎಕ್ಸ್ಪೆನ್ಸ್ ಆಗಿದೆ ಅದಕ್ಕೆ.
ಹಾಂ ಹಾಂ
ಎಲ್ಲ ಮಾಡಿ ಕೆಲಸ ಮಾಡಿ ಸೂಪರ್ ಆಗಿದೆ ಈಗ ಗಾಡಿ. ರೀಸೆಂಟಾಗಿ ಒಂದು 10,000 ಆಯಿತು, ಅದರ ಮೊದಲೊಮ್ಮೆ 6,000 ಆಯಿತು.
ಓಕೆ.
ಮತ್ತೊಂದು AC ಕೆಲಸ ಎಲ್ಲ ಇತ್ತು, ಅದನ್ನು ಮಾಡಿದ್ದು ಒಂದು 20,000 ಮೇಲೆ ಖರ್ಚಾಯಿತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಂದು ಈಗ 3-4 ತಿಂಗಳಲ್ಲಿ.
ಅಂದ್ರೆ ನಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ನೆಗೆಶ್ಬಲ್ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ತೀರಾ ಅಂತ.
ಬರಲಿ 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 ಬರಲಿ, ನಿಮ್ಮ ಕಡೆಯಿಂದ ಬಂದರೆ ನಿಮ್ಮ ಮೇಲೆ ಒಂದು ರೆಸ್ಪೆಕ್ಟ್, ಅದಕ್ಕೋಸ್ಕರ ಮಾಡಿಯೇ ಮಾಡ್ತೇವೆ.
ಓಕೆ ಓಕೆ ಸರ್, 1.70ರಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ನೆಗೆಶ್ಬಲ್ ಮಾಡಿಕೊಡ್ತೀರಾ?
ಯಾವತ್ತೂ ನಿಮ್ಮನ್ನು ಕಳ್ಕೊಳ್ಳಿಕ್ಕಿಲ್ಲ. ಬರಲಿ, ಮಾಡುವ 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 ಮಾಡುವ, ಎಷ್ಟು ಅಂತ ಹೇಳುವುದಿಲ್ಲ, ಮಾಡುವ.
ಓಕೆ ಸರ್, ಓಕೆ. ಆದರೆ ಹತ್ತಿರ ಬಂದರೆ ಒಂದು ಸ್ವಲ್ಪ ನೆಗೆಶ್ಬಲ್ ಮಾಡಿಕೊಡ್ತೀರಾ ಆದಷ್ಟು?
Guarantee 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 guarantee.
Okay sir, okay sir, thank you sir. ತಮ್ಮ ಲೊಕೇಶನು?
ಇದು ಧರ್ಮಸ್ಥಳ.
ಓಕೆ, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ನಮ್ಮ ಕಡೆಯಿಂದ ಬಂದರೆ ಆದಷ್ಟು, ಓಕೆನಾ?
Okay okay, welcome.
Okay, thank you sir.